ನಾನು ಈ ಒಂದು ವಿಡಿಯೋವನ್ನು ಟ್ರೈನಲ್ಲಿ ಕೂತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆಗ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇರುತ್ತೆ, ದಯವಿಟ್ಟು ಸಹಕರಿಸಿ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಗುಹೆಗಳು. ಇವುಗಳನ್ನು ಕಟಕ್ ಗುಹೆಗಳು ಅಂತ ಕರೀತಾರೆ. ಇದು ಒರಿಸ್ಸಾ ಜಿಲ್ಲೆಯ ಭುವನೇಶ್ವರ ನಗರದಿಂದ ದಕ್ಷಿಣಕ್ಕೆ 3 ಕಿಲೋಮೀಟರ್ ದೂರದಲ್ಲಿದೆ. ಇವು ಎರಡು ಬೆಟ್ಟಗಳ ಮೇಲಿದೆ. ಒಂದು ಬೆಟ್ಟವನ್ನು ಖಂಡಗಿರಿ ಅಂತ ಕರೀತಾರೆ, ಮತ್ತೊಂದು ಬೆಟ್ಟವನ್ನು ಉದಯಗಿರಿ ಅಂತ ಕರೀತಾರೆ. ಎರಡೂ ಬೆಟ್ಟಗಳ ಮೇಲೂ ಸಹ ಗುಹೆಗಳನ್ನು ನಾವು ನೋಡ್ತೇವೆ. ಉದಯಗಿರಿ ಎಂದರೆ ಸೂರ್ಯೋದಯ ಬೆಟ್ಟ ಅಂತ. ಇದರಲ್ಲಿ 18 ಗುಹೆಗಳು ಇವೆ. ಹಾಗೆ ಖಂಡಗಿರಿಯ ಬೆಟ್ಟದ ಮೇಲೆ 15 ಗುಹೆಗಳಿವೆ. ಹಿಂದೆ ಇದನ್ನು 1ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು ಅಂತ ಕರೀತಾರೆ. ಇದಕ್ಕೆ ಸಾಕ್ಷಿಯಾಗಿ ಹತಿ ಗುಫಾ ಶಾಸನದಲ್ಲಿ ಕುಮಾರಿ ಪರ್ವತ ಎಂದು ಉಲ್ಲೇಖಿಸಲಾಗಿದೆ. ಇವುಗಳನ್ನು ರಾಜ ಖಾರವೇಲನ ಆಳ್ವಿಕೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಾಗತ್ತೆ. ಜೈನ ಮುನಿಗಳಿಗೆ ವಸತಿ ಸೌಲಭ್ಯಕ್ಕಾಗಿ ಈ ಒಂದು ಗುಹೆಗಳನ್ನು ನಿರ್ಮಿಸಲಾಯಿತು ಅಂತೂ ಸಹ ಹೇಳ್ತಾರೆ. ಹಾಗಾಗಿ ಅವ್ರು ನೋಡಲಿಕ್ಕೆ ಅದನ್ನು ನಂಬಬಹುದು ಅಂತಲೂ ಸಹ ಅನಿಸುತ್ತೆ. ಒಂದೊಂದು ಗುಹೆಯ ಬಳಿ ಒಂದೊಂದು ನಾಮಫಲಕವನ್ನು ಸಹ ಅವರು ಪ್ರಿಂಟ್ ಮಾಡಿದ್ದಾರೆ. ಅದು ಇತ್ತೀಚೆಗೆ ಮಾಡಿರುವಂಥದ್ದು. ಆ ಗುಹೆಯ ಹೆಸರನ್ನು ತಿಳಿಸುತ್ತೆ. ಹಾಗೆ ನೋಡಿ, ಎಷ್ಟು ಸೊಗಸಾಗಿರ್ತಕ್ಕಂಥ ಮತ್ತೊಂದು ಗುಹೆಯನ್ನು ತೋರಿಸ್ತೀನಿ. ಒಂದು ಕಲ್ಲು, ಆ ಕಲ್ಲಿನ ಒಳಗಡೆ ಕೊರೆದಿರ್ತಕ್ಕಂಥದ್ದು. ಹೀಗೆ ಹಲವಾರು ಗುಹೆಗಳನ್ನು ನಾವಿಲ್ಲಿ ನೋಡ್ಬೋದು. ಎಲ್ಲ ವಸತಿ ಬ್ಲಾಕ್ಗಳಂತೆ ಕಾಣ. ನೋಡಿ, ಈ ಒಂದು ಗುಹೆಯಲ್ಲಿ ಒಂದು ಶಾಸನವನ್ನು ಸಹ ಕೆತ್ತಿದ್ದಾರೆ. ಆದರೆ ನಮಗೆ ಓದೋಕ್ಕೆ ಬರೋದಿಲ್ಲ. ಅದನ್ನು ನಾವು ಕಾನ್ಸಂಟ್ರೇಷನ್ ಆಗಿಟ್ಟು ತಿಳ್ಕೊಬೋದು. ಹಾಗೆ ಇದಕ್ಕೆ ಸಾಕ್ಷಿಯಾಗಿ ಇಲ್ಲೊಂದು ಚಿತ್ರವೂ ಸಹ ಪ್ರಿಂಟ್ ಮಾಡಿ ಇಂಗ್ಲೀಷ್ನಲ್ಲಿ ಒಂದು ನಾಮಫಲಕವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಓದ್ಕೋಬೋದು. ಅದರ ಇತಿಹಾಸ, ಹಿನ್ನೆಲೆ ಅವೆಲ್ಲವೂ ಸಹ ಇದರಲ್ಲಿ ಅಡಗಿದೆ.
ಈಗ ನಾವು ಚಿತ್ರದಲ್ಲಿ ನಾಗಸಾಧುಗಳು ನೋಡ್ತಾ ಇದ್ದೀವಿ. ಆ ನಾಗಸಾಧುಗಳು ಹೋಮವನ್ನು ಮಾಡುವ ಮೂಲಕ ಜನರಿಗೆ ಕಷ್ಟ ಕಾರ್ಪಣ್ಯಗಳನ್ನು ತೀರಿಸುವ ಒಂದು ಪರಿಣಿತಿಯನ್ನು ಹೊಂದಿರುವಂಥವರು. ನೋಡಿ, ಎಲ್ಲ ಹೋಮ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
ಹೊರಗಡೆ ನೋಟ, ಖಂಡಗಿರಿ ಬೆಟ್ಟದಿಂದ ಉದಯಗಿರಿ ಬೆಟ್ಟವನ್ನು ತೋರಿಸ್ತಾ ಇರ್ತಕ್ಕಂಥ ದೃಶ್ಯ ಇದು. ಎಷ್ಟು ಸೊಗಸಾಗಿದೆ. ಬೆಟ್ಟದಲ್ಲೇ ಕೊರೆದಿರ್ತಕ್ಕಂಥದ್ದು, ಗುಹೆಗಳನ್ನು ಕೊರೆದಿರ್ತಕ್ಕಂಥದ್ದು. ಎಷ್ಟು ಚೆಂದ ಇದೆ ನೋಡಿ. ಇದು ಭುವನೇಶ್ವರ್ ಸಿಟಿ ಕಾಣ್ತಾ ಇದೆ ಇಲ್ಲಿಂದ.
ಖಂಡಗಿರಿ ಬೆಟ್ಟ ನೋಡಿ, ಈ ಥರ ಇರುತ್ತೆ. ಕೆತ್ತನೆ ಮಾಡಿದ್ದಾರೆ. ಕೆತ್ತನೆ ಮಾಡಿ ಅದನ್ನು ಮನೆಗಳ ಥರ ಮಾಡಿದ್ದಾರೆ. ಉದಯಗಿರಿ ಬೆಟ್ಟದಿಂದ ಖಂಡಗಿರಿ ಬೆಟ್ಟವನ್ನು ನೋಡ್ತಾ ಇದ್ದೀವಿ. ಜೈನ್ ಮಂದಿರ ಇದೆ ಅಲ್ಲಿ. ನೋಡಲಿಕ್ಕೆ ಎಷ್ಟು ಅದ್ಭುತವಾದಂತಹ ರಮಣೀಯವಾದಂತಹ ದೃಶ್ಯ ನಾವು ನೋಡ್ತಾ ಇದ್ದೀವಿ. ಬೆಟ್ಟದ ಮೇಲೆ ದೇವರು. ನಾವಿರುವಂಥದ್ದು ಜೈನ ಮಂದಿರ. ಈ ಜೈನ ಮಂದಿರದಲ್ಲೇ ಇದ್ದೀವಿ. ಭುವನೇಶ್ವರದಲ್ಲಿರ್ತಕ್ಕಂಥ ಜೈನ ಮಂದಿರ. ಗೊಮ್ಮಟೇಶ್ವರನ ಮೂರ್ತಿ ಅಥವಾ ಬಾಹುಬಲಿ ಮೂರ್ತಿಯನ್ನು ನಾವಿಲ್ಲಿ ದರ್ಶನವನ್ನು ಭುವನೇಶ್ವರನಲ್ಲಿ ಇರ್ತಕ್ಕಂತಹ ಇಸ್ಕಾನ್ ಟೆಂಪಲ್. ಪ್ರತಿಯೊಂದು ಕಳಶದ ಮೇಲೆ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಇಸ್ಕಾನ್ ಮಂದಿರದಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದೃಶ್ಯ ಇದು. ನಾವು ಕೃಷ್ಣನನ್ನು ನೋಡ್ತೇವೆ. ಇದು ಆದ ಮೇಲೆ ನಾವು ರಾಮ ಮಂದಿರಕ್ಕೆ ಪ್ರಯಾಣ ಮಾಡ್ತೀವಿ. ಇದು ರಾಮ ಮಂದಿರ. ರಾಮ ಮಂದಿರವನ್ನು ನೋಡೋಣ ಬನ್ನಿ. ಈಗ ನಾವು ನೋಡ್ತಾ ಇರೋದು ರಾಮ ಮಂದಿರ. ತುಂಬ ಸುಂದರವಾದಂತಹ ರಾಮ ಮೂರ್ತಿಗಳು ಇದ್ದಾರೆ. ಹೊರನೋಟದಲ್ಲಿ ಎಷ್ಟು ಚಂದವಾಗಿ ನಮಗೆ ಕಾಣುತ್ತೆ. ನಾವು ಭೇಟಿ ಮಾಡಿದ್ವಿ. ಆ ದರ್ಶನವನ್ನು ಸಹ ಈ ಒಂದು ಆಲಯದಲ್ಲಿ ಪಡ್ಕೊಂಡಿದ್ವಿ. ರಾಮರ ದರ್ಶನ ಎಲ್ಲರಿಗೂ ಆರೋಗ್ಯ, ಆಯುಷ್ಯು ಎಲ್ಲ ನೀಡಲಿ ಅಂತ ಪ್ರಾರ್ಥನೆ ರಾಮರ ದರ್ಶನವನ್ನು ಪಡ್ಕೊಂಡಿದ್ದೀವಿ. ಈಗ ಮತ್ತೊಂದು ಪಕ್ಕದಲ್ಲಿ ಆಲಯ ಈಶ್ವರನ ದರ್ಶನವನ್ನು ಪಡ್ಕೊತಾ ಇದ್ದೀವಿ. ಇವೆಲ್ಲವೂ ಸಹ ಒಂದು ದೇವಸ್ಥಾನಗಳ ಸಂಕೀರ್ಣದಲ್ಲಿದೆ. ಇವುಗಳನ್ನೆಲ್ಲವನ್ನು ಸಹ ನಾವು ಭುವನೇಶ್ವರಿಗೆ ಬಂದು ನೋಡ್ಬೋದು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ, ನೀವು ಸಹ ಭೇಟಿ ಮಾಡಿ.